ಬೀಜ ಅಂತ ಸಾಕಷ್ಟು ಜನ ಕೇಳ್ತಿದ್ರಿ. ನೀರುಳ್ಳಿ ಬೀಜ ಯಾವ ಬ್ರದರ್ ನೀವು ಚೆಲ್ಲಿರೋದು? ಹಂಗಾಗಿ ಕನ್ಫ್ಯೂಸ್ ಬೇಡ, ಈ ಸಲ ವಿಡಿಯೋದಲ್ಲಿ ಫುಲ್ ಕ್ಲಾರಿಟಿ ಇರತ್ತೆ, ದಯವಿಟ್ಟು.
ಸೊ ಫುಲ್ಲು ಕೂಲ್ ಆಗೈತೆ ವೆದರ್, ಸಿಕ್ಕಾಪಟ್ಟೆ ಕೂಲ್ ಆಗೈತೆ. ಸೊ ಹಂಗಾಗಿ ನೀರೇನು ಇಕ್ತಿಲ್ಲ ನೋಡ್ರಿ.
Hi guys, welcome to the agriculture vlogs ಕನ್ನಡಗೆ ಸುಸ್ವಾಗತ. ಸೊ ಎಷ್ಟೊಂದ್ ಜನ ಲೈವ್ ಅಲ್ಲಿ ಕೇಳ್ತಿದ್ರಿ, ಬ್ರದರ್ ನೀರುಳ್ಳಿ ಬಗ್ಗೆ ಒಂದು ವಿಡಿಯೋ ಮಾಡಾಕಿ. ಸೊ ಸಾಕಷ್ಟು ಜನ ಕೇಳ್ತಿದ್ರಿ, ಯಾವ ನೀರುಳ್ಳಿ ಬೀಜ ಏನು, ಎಷ್ಟು ಎಕರೆ ಚೆಲ್ಲಿದ್ಯಾ ಬ್ರದರ್? ಸೊ ಅಲ್ಲೊಂದಿನ ನೀರ್ ಇಕ್ತಿಯ ಲೈವಲ್ಲಿ, ಇಲ್ಲೊಂದಿನ ನೀರ್ ಇಕ್ತಿಯ ಲೈವಲ್ಲಿ. ಸೊ ಹಂಗಾಗಿ ಕನ್ಫ್ಯೂಸ್ ಬೇಡ, ಈ ಸಲ ವಿಡಿಯೋದಲ್ಲಿ ಫುಲ್ ಕ್ಲಾರಿಟಿ ಇರತ್ತೆ. ದಯವಿಟ್ಟು ಇನ್ನು ಯಾರ್ಯಾರು ಇವಾಗ ನನ್ನ ಚಾನಲ್ ವಿಸಿಟಿಂಗ್ ಮಾಡಿರ, ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ರಿ, ಕಮೆಂಟ್ ಮಾಡ್ರಿ, ಹಂಗೆ ಬೆಲ್ ಐಕಾನ್ ಇಟ್ಕೊಳ್ಳಿ. ನಾನು ವಿಡಿಯೋ ಮಾಡಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಗೈಸ್, ಇದು ಟೋಟಲ್ ಇರೋದು ಬಂದ್ಬಿಟ್ಟು
1 ಎಕರೆ ಗೈಸ್ ಇದು.
ಯಾವ ಬೀಜ ಅಂತ ಸಾಕಷ್ಟು ಜನ ಕೇಳ್ತಿದ್ರಿ. ನೀರುಳ್ಳಿ ಬೀಜ ಯಾವ ಬ್ರದರ್ ನೀವು ಚೆಲ್ಲಿರೋದು ಅಂತ ಕೇಳ್ತೀರಿ. ನೋಡ್ರಿ, ಇವೇ ಸಿದ್ಧಾಂತ ನೀರುಳ್ಳಿ ಬೀಜ. ಸೊ ಸಾಕಷ್ಟು ಜನ ಕೇಳ್ತೀರಿ, ಯಾವ ಬ್ರದರ್ ನೀರುಳ್ಳಿ ಬೀಜ ನೀವು ಚೆಲ್ಲಿರೋದು ಅಂತ. ನೋಡ್ರಿ, ಇವೇ ಸಿದ್ಧಾಂತ ಬೀಜ. ಮತ್ತೇನ್ ಹೇಳ್ಬೇಕಂದ್ರೆ, 1.75 ಎಕರೆಗೆ ಟೋಟಲ್ 3 ಕೆಜಿ ನೀರುಳ್ಳಿ ಬೀಜ ಹಿಡ್ದೈತೆ. ನೋಡ್ರಿ, ಸದ್ಯಕ್ಕೆ ಈ ತರ ನೀರುಳ್ಳಿ ಹುಟ್ಟೈತೆ ನೋಡ್ರಿ, ನೋಡ್ತಿರ್ಬೋದು. ಸದ್ಯಕ್ಕೆ ಈ ತರ ನೀರುಳ್ಳಿ ಹುಟ್ಟೈತೆ. ಮತ್ತೆ ನೋಡ್ರಿ, ಸಾಲೆಲ್ಲ ನೀಟಾಗಿ ಚಲವೆ. ಸಾಲ್ ಹೆಂಗ್ ಹೊಡಸ್ತೆ ಬ್ರದರ್ ಈ ತರ ಸ್ಟ್ರೈಟ್ ಲೈನ್ ಅಂತ ಸಾಕಷ್ಟು ಜನ ಕೇಳಿರು. ಇದು ಬಂದ್ಬಿಟ್ಟು ಟ್ಯಾಕ್ಟ್ರಲ್ಲಿ ಹೊಡ್ಸಿರೋದು. ಯಾಕಂದ್ರೆ ಟ್ಯಾಕ್ಟ್ರಿಯಲ್ಲಿ ಸ್ಟ್ರೈಟ್ ಸ್ಟ್ರೈಟ್ ಟ್ಯಾಕ್ಟ್ರಿ ಹೊಡ್ಸಿ ತಿರುಗಿಸಿರೋದು. ಆ ವಿಡಿಯೋ ನೋಡ್ಬೇಕಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಐತೆ, ಹೋಗಿ ಚೆಕ್ಔಟ್ ಮಾಡ್ರಿ. ಟೋಟಲ್ ಈಗ ಇದು ಇರೋದ್ ಬಂದ್ಬಿಟ್ಟು ನೀರುಳ್ಳಿ 21 ದಿನದ ನೀರುಳ್ಳಿ. ಸದ್ಯಕ್ಕೆ ನೋಡ್ರಿ ಈ ತರ ಐತೆ. ಸ್ವಲ್ಪ ನೀಟಾಗಿ 21 ದಿನದ ನೀರುಳ್ಳಿ. ಸೊ ಈ ತರ ಐತೆ, ನೋಡ್ತಿರ್ಬೋದು. ಸಖತ್ತಾಗೇನೋ ಹುಟ್ಟೈತೆ. ಸದ್ಯಕ್ಕೆ ನಾನು ಲೈವ್ ಅಲ್ಲಿ ಇಕ್ತಿದ್ದು, ಸೊ ಎರಡು ಹೊಲಕ್ಕೆ ಇಕ್ತಿದ್ದೆ. ಸೊ ಟೋಟಲ್ ಈ ಹೊಲ ನೋಡ್ಕೊಬಿಡ್ರಿ ನೀಟಾಗಿ, ಒಂದ್ಸಲಿ ನೀಟಾಗಿ ನೋಡ್ಕೊಬಿಡ್ರಿ ಈ ಹೊಲನ, ಫುಲ್ ನೀಟಾಗಿ ನೋಡ್ಕೊಬಿಡ್ರಿ ಹೊಲನ. ಸೊ ಇದಕ್ಕೆ ಇಕ್ತಿದ್ ನಾನು ನೀರುಳ್ಳಿಗೆ ನೀರು.
1 ಎಕರೆ.
3 ಕೆಜಿ ನೀರುಳ್ಳಿ ಬೀಜ ಹಿಡ್ದೈತೆ ನೋಡ್ರಿ, ಈ ತರ ಐತೆ. ಸೊ ಮತ್ತೆ ಇನ್ನೊಂದು ಹೊಲದಾಗ ಸಿಗ್ತೀನಿ. ಸೊ ನೋಡ್ರಿ, ಇದು ಫುಲ್ ಟೋಟಲ್ ಇದ್ರ ಬಗ್ಗೆ ಹೇಳೇನಿ. ಇನ್ನೊಂದು ಹೊಲದಲ್ಲಿ ಸಿಗ್ತೀನಿ. ಸೊ ಎರಡು ಹೊಲ ಚೆಲ್ಲಿರೋದು. ಅಷ್ಟು ಸಾಕಷ್ಟು ಜನ ಕನ್ಫ್ಯೂಸ್ ಆಗಿರೋ ಲೈವ್ ಅಲ್ಲಿ ಹೇಳ್ತಿದ್ದೆ. ಸೊ ಹಂಗಾಗಿ ನೋಡ್ರಿ, ಈ ತರ ಐತೆ ಸದ್ಯಕ್ಕೆ ನೀರುಳ್ಳಿ. ಈಗ ಮತ್ತೆ
ಗೈಸ್ ನೋಡ್ರಿ, ತೆಳ್ಳಗೈತೆ ಏನು ದಪ್ಪನಾಗೈತೆ ನೀರುಳ್ಳಿ. ಸೊ ಕಮೆಂಟ್ ಮಾಡ್ರಿ, ತೆಳ್ಳಗಿರ್ಬೇಕಾ ದಪ್ಪಗಿರ್ಬೇಕಂತ. ಸೊ ನೀವೊಬ್ರು ರೈತ ಇದ್ರೆ ಗೊತ್ತಾಗಿರತ್ತೆ ತೆಳ್ಳಗೈತೆ ನೀರುಳ್ಳಿ ದಪ್ಪಗೈತೆ ಅಂತ. ನೋಡಿ, ಕಮೆಂಟ್ ಮಾಡಿ ಹೆಂಗೈತೆ ಅಂತ. ನೋಡ್ರಿ, ಸಖತ್ತಾಗೇನೋ ಕಾಣುತ್ತೆ. ಸೊ ಝೂಮ್ ಆಗಿ ತೋರಿಸ್ತೀನಿ, ನೀಟಾಗಿ ನೋಡ್ಕೊಂಬಿಡ್ರಿ. ಗೈಸ್, 2-3 ದಿನದಿಂದ ಮಳೆ ಬರ್ತೈತೆ. ಸೊ ಲೈಟಾಗಿ ಗೂಡ್ರು. ಸೊ ಹಂಗಾಗಿ ನೀರೇನು ಇಕ್ತಿಲ್ಲ. ಸೊ ಹಂಗಾಗಿ ಸೊ ಫುಲ್ಲು ಕೂಲಾಗೈತೆ ವೆದರ್, ಸಿಕ್ಕಾಪಟ್ಟೆ ಕೂಲಾಗೈತೆ. ಸೊ ಹಂಗಾಗಿ ನೀರೇನು ಇಕ್ತಿಲ್ಲ ನೋಡ್ರಿ, ಈ ಥರ ಕಾಣುತ್ತೆ ಸದ್ಯಕ್ಕೆ. ಸೊ ನೀರೇನು ಇಕ್ತಿಲ್ಲ, ಈ ಎರಡು ಹೊಲಕ್ಕೂ ನೀರೇನು ಇಕ್ಕಿಲ್ಲ. ಸೊ ಹಂಗಾಗಿ ಸಖತ್ತಾಗೇನೈತೆ ನೀರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜಾಸ್ತಿ ನೀರು ಇಕ್ಕಬಾರ್ದು. ನೀರು ಇಕ್ಕಿದ್ರೆ ನೋಡ್ರಿ ಈ ಥರ ಪಾಚಿ ಆಗುತ್ತೆ. ಸೊ ಹಂಗಾಗಿ ಜಾಸ್ತಿ ಸಾಧ್ಯವಾದಷ್ಟು ನೀರು ಇಕ್ಕಕ್ಕೆ ಹೋಗ್ಬಾರ್ದು. ನೋಡ್ರಿ, ಈ ಥರ ಐತೆ ಸದ್ಯಕ್ಕೆ.
ಸೊ ಇಲ್ಲೇ ಸಿಂಗಲ್ ಪೇಜ್ ಬಿಡ್ಕೊಂಡಿದ್ದೀವಿ. ಇದನ್ನು ಕಲೆಕ್ಷನ್ ಕೊಡ್ಕೊಂಡು ಮೊನ್ನೆ ಲೈವಲ್ಲಿ ಚೆಕ್ ಮಾಡಿದ್ದೆ. ಸೊ ಹಂಗಾಗಿ ಇದು ಸಿಂಗಲ್ ಪೇಜ್ ಬಿಡ್ಕೊಂಡಿದ್ದೀವಿ. ಸೊ ನೋಡ್ರಿ ಹೆಂಗೈತೆ.
ಗೈಸ್, ಹಂಗಾದಂಗೆ ಈಗಾಗಲೇ 21 ದಿನ ಅಂತ ಹೇಳ್ದೆ. ಸೊ 18 15 ದಿನಕ್ಕೆ ಕಳೆ ಔಷಧಿ ಹೊಡಿತೀವಿ. ಸೊ ಹಂಗಾಗಿ ಕಳೆ ಔಷಧಿ ಹೊಡೆದೈತೆ. ಹೆಂಗ್ ಕಾಣ್ತೈತೆ ನೋಡ್ರಿ ನೀರುಳ್ಳಿ. ಕಳೆ ಔಷಧಿ ಎಲ್ಲ ಹೊಡೆದಿದ್ದೈತೆ. ಸೊ ನೀರುಳ್ಳಿ ನೋಡ್ತಿರೋ ಚೆನ್ನಾಗಿ ಕಾಣುತ್ತೆ. ಹುಲ್ಲೆಲ್ಲ ಒಣಗೈತೆ ನೋಡ್ರಿ. ಹುಲ್ಲೆಲ್ಲ ಬಾಡೈತೆ. ಸೊ ಏನು ಮಿಕ್ಕಿಲ್ಲ, ಎಲ್ಲ ಬಾಡೈತೆ. ನೋಡ್ರಿ ಇಲ್ಲಿ ಈ ಗೊಬ್ಬರ ಆಲ್ರೆಡಿ ಒಂದು 24 24 ಸೆಕ್ರೇಟ್ ಕೊಟ್ಟಿದ್ದೀವಿ. ಸೊ ಮೊನ್ನೆ ಲೈವಲ್ಲಿ ನೋಡಿ ತೋರಿಸಿದ್ದೆ. ಸೊ ಲೈವ್ ನೋಡಿದ್ರೆ ಗೊತ್ತಾಗತ್ತೆ, ಆಲ್ರೆಡಿ ಗೊಬ್ಬರ ಕೊಟ್ಟಿದ್ದೀವಿ. ಸದ್ಯಕ್ಕೆ ನೋಡ್ರಿ ಈ ತರ ಐತೆ. ಮೊನ್ನೆ ಮತ್ತೆ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ರಿ. ನೋಡ್ರಿ ಈ ತರ ಐತೆ. ಕಳೆನಾಶಕ ಆಲ್ರೆಡಿ ಸ್ಪ್ರೇ ಮಾಡೈತೆ ನೋಡಿ. ಇದಕ್ಕೆ ಸಿಂಗಲ್ ಪೇಜ್ ಬಿಡ್ಕೊಂಡಿದೀವಿ ಮೋಟ್ರು, ಹಂಗಾಗಿ ನೀರು ಇಲ್ಲಿಂದಾನೇ ಕಲೆಕ್ಷನ್ ಕೊಟ್ಟಿದ್ದೆ. ಸೊ ಲೈವ್ ಆಗಿ ಜಾಯ್ನ್ ಆಗ್ರಿ, ಗೊತ್ತಾಗತ್ತೆ. ಬನ್ನಿ ನೆಕ್ಸ್ಟ್ ಹೊಲದಲ್ಲಿ ಸಿಗೋಣ ಗೈಸ್. ಇದು ಬಂದ್ಬಿಟ್ಟು ನೋಡ್ತಿರೋದು, ಇದು ಬಂದ್ಬಿಟ್ಟು ಎರಡನೇ ಹೊಲ. ಸೊ ಫಸ್ಟ್ ಹೊಲ ತೋರ್ಸಿನಲ್ಲ, ಸೊ ಅದು ಫಸ್ಟ್ನೇ ಹೊಲ. ಸೊ ಇದು ಎರಡನೇ ಹೊಲ. ನೀರುಳ್ಳಿ ಎರಡಕ್ಕೂ ಒಂದೇ ಬೀಜ ಚೆಲ್ಲಿರೋದು ಸಿದ್ಧ ಅಂತ ಅವಾಗ್ಲೇ ಹೇಳ್ದಂಗೆ. ಸೊ ಇದನ್ನು ಅದೇ ತರ. ಇದು ಬಂದ್ಬಿಟ್ಟು ಟೋಟಲ್
ಇದು 1 ಎಕರೆ ಹೊಲ ನೋಡ್ಕೊಬಿಡಿ.
ಬಂದ್ಬಿಟ್ಟು 3.5 ಕೆಜಿ ಫುಲ್ ತೋರ್ಸಪ್ಪ, ಮಿಸ್ ಕಾಣ್ತೈತಲ್ಲ. ಸೊ ಅಲ್ಲಿವರೆಗೂ ಐತೆ ಹೊಲ. ಸೊ ಅಲ್ಲಿಗೂ ಹೋಗಿ ತೋರಿಸ್ತೀನಿ. ಟೋಟಲ್ 2 ಎಕರೆ ಐತೆ. ಸೊ ಎಲ್ಲ ಮೂಲೆ ಗೀಲೆ ಎಲ್ಲ ಸೇರಿ 2 ಎಕರೆ ಐತೆ. ಸೊ ಹಂಗಾಗಿ ನೋಡ್ರಿ ಇದು ನೀರುಳ್ಳಿ ಚೆನ್ನಾಗೈತೆ ನೋಡ್ರಿ, ನೀರುಳ್ಳಿ ಎಲ್ಲ ಚೆನ್ನಾಗೈತೆ. ಬಟ್ ಕಳೆ ಜಾಸ್ತಿ ಐತೆ, ಕಳೆ ಒಣಗಿಲ್ಲ, ಕಳೆ ಹೋಗಲ್ಲ. ಹಂಗಾಗಿ ಕಳೆ ಇನ್ನೂ ಹೋಗಿಲ್ಲ ನೋಡ್ರಿ. ಈ ತರ ಐತೆ. ಸ್ಟಾರ್ಟಿಂಗ್ ಕೊಲ್ಲೆಗೆ ಇನ್ನೇನ್ ನೀರು ಜಾಸ್ತಿ ನೀರ್ ನಿಲ್ಲೋದ್ರಿಂದ ಸೆಪ್ಪೆ ಸಲ್ಲಿದೀವಿ. ಸೊ ಹಂಗಾಗಿ ಸೆಪ್ಪೆ ಐತೆ. ಒಬ್ರು ಯಾರ ಕಮೆಂಟ್ ಮಾಡಿದ್ರು, ಬ್ರೋ ಕೊತ್ತಂಬರಿ ಸೊಪ್ಪು ಏನೋ ನೀರುಳ್ಳಿ ಚೆಲ್ರಿ ಅಂತ. ಬ್ರೋ ಕಳೆನಾಶಕ ಹೊಡೆದಾದ್ಮೇಲೆ ಮೊನ್ನೆ ಚೆಲ್ಲಿದೀವಿ ನೋಡ್ರಿ. ಈ ತರ ಹುಟ್ಟೈತೆ. ಮಿಸ್ಟರ್ ನಿತಿನ್ ನಂಬರ್ ಕಮೆಂಟ್ ಮಾಡಿದ್ರು. ಸೊ ನೋಡ್ರಿ ಇಲ್ಲೇ ಐತೆ ನೋಡ್ರಿ, ಈ ತರ ಐತೆ ಸದ್ಯಕ್ಕೆ. ಟೋಟಲ್ ಹೇಳಿನಲ್ಲ 3.5 ಕೆಜಿ ಹಿಡ್ದಿರೋದು. ಟೋಟಲ್ ಇರೋದು 3.5 ಕೆಜಿ ನೀರುಳ್ಳಿ ಹಿಡ್ದೈತೆ. ಹೇಳ್ದಂಗೆ ಟ್ರ್ಯಾಕ್ಟರ್ ಚೆಲ್ಲಿರೋ ಫುಲ್ ಎಲ್ಲ ಟ್ರ್ಯಾಕ್ಟರ್ ಎಲ್ಲ ಸಾಲ್ಗಿಲೆಲ್ಲ ನೋಡ್ಕೊಬಿಡ್ರಿ ನೀಟಾಗಿ. ಸೊ ಈ ತರ ಐತೆ ನೋಡ್ರಿ.
ಗೈಸ್ ನೋಡಿ, ಈ ತರ ಐತೆ. ಕಳೆ ಮಾತ್ರ ಒಂದಂತ ಐತೆ. ಸೊ ಇರ್ಲಿ, ಏನು ಮಾಡಕ್ಕಾಗಲ್ಲ. ಗೇಕಿ ಕಲ ಸಿಕ್ಕಾಪಟ್ಟೆ ಐತೆ. ಸೊ ಈ ತರ ಐತೆ ನೋಡ್ರಿ ಸದ್ಯಕ್ಕೆ. ಗೈಸ್, ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು, ಬ್ರೋ ಇಷ್ಟು ದೂರ ಏನ್ ಬಿಡ್ತೀಯ ಬ್ರೋ, ಲೆಂತ್ ಆತು. ಸೊ ಹಂಗಾಗಿ ಒಂದ್ ಸೆಂಟ್ರಿ ಅಡ್ಗಲೆ ಹೊಡ್ಸು ಅಂತ ಹೇಳಿದ್ರಿ. ನೋಡ್ತಿರ್ಬೋದು, ಸ್ಟ್ರೈಟ್ ಆಗಿ ಹೋಗ್ತಾ ನೀರು. ಬಾರಪ್ಪ ಹತ್ರಕ್ ತೋರ್ಸು. ಸ್ಟ್ರೈಟ್ ಅಂದ್ರೆ ಸ್ಟ್ರೈಟ್ ಆಗಿ ಹೋಗ್ತಾ ನೀರು. ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು, ಬ್ರೋ ಅಡ್ಗಲೆ ಹೊಡ್ಸ್ರಿ, ನೀರ್ ಆರಾಮ ಆಗ್ತಾವಂತ ಲೈವ್ ಅಲ್ಲಿ. ಸೊ ನೋಡ್ರಿ, ಶಿಸ್ತಾಗಿ ಹೋಗ್ತಾ ನೀರೇನ್ ಪ್ರಾಬ್ಲಮ್ ಇಲ್ಲ. ಸದ್ಯಕ್ಕೆ ನೋಡ್ರಿ, ಈ ತರ ಐತೆ.
ಗೈಸ್, ಟೋಟಲ್ ಬಂದ್ಬಿಟ್ಟು 7 ಕೆಜಿ ನೀರುಳ್ಳಿ ಚೆಲ್ಲಿರೋದು. ದಯವಿಟ್ಟು ಮುಂದಿನ ಅಪ್ಡೇಟ್ಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ರಿ. ಮುಂದೆ ಏನು ಪ್ರೊಸೀಜರ್ ತೋರಿಸ್ತೀನಿ.
ಗೈಸ್, ನೋಡಿದ್ರಲ್ಲ, ಆವಲ ಇವಲ್ಲ ಸ್ವಲ್ಪ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನ ಲೈವಲ್ಲಿ ಅಂತೂ ಸಿಕ್ಕಾಪಟ್ಟೆ, ಏನ್ ಬ್ರೋ ಅಲ್ಲೊಂದಿನ ಇಕ್ತಿ ಇಲ್ಲೊಂದ್ ಇಕ್ತಿ ಅಂತ ಸಿಕ್ಕಾಪಟ್ಟೆ ಜನ ಕೇಳಾರು. ಸೊ ಹಂಗಾಗಿ ಕ್ಲಾರಿಟಿಗೋಸ್ಕರ ಈ ವಿಡಿಯೋ. ಗೈಸ್, ಇಷ್ಟ ಆದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಪ್ಲೀಸ್ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ. ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು. ದಯವಿಟ್ಟು ಫುಲ್ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ನೋಡಿ, ಗೊತ್ತಾ, ಅರ್ಥ ಆಯ್ತು ಅನ್ಕಂತೀನಿ. ವಿಡಿಯೋ ಫುಲ್ ಕ್ಲಾರಿಟಿ ಆಗಿತ್ತು ಅನ್ಕಂತೀನಿ. ಅಷ್ಟೇ ಗೈಸ್, ಇನ್ನೇನಿಲ್ಲ.
ಫ್ರೆಂಡ್ಸ್, ನಮ್ಮ ಮಾಮ ಯೂಟ್ಯೂಬ್ ಚಾನಲ್ ಮಾಡ್ತೈತೆ. ಹಂಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದಂಗೆ ನೋಡಿ. ಎಲ್ಲ ವಿಡಿಯೋಕ್ಕೂ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗಾಗಿ ಎಲ್ಲ ರೈತರು ಮಕ್ಕಳಿಗೆಲ್ಲ ಸಪೋರ್ಟ್ ಮಾಡಿ. ಹಂಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Hi friends, take care, tata.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.